ಬೀದರ್ನ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಕರ್ನಾಟಕ ರಾಜ್ಯ ಬಲಗೈ ಜಾತಿಗಳ ಒಕ್ಕೂಟ ಬೀದರ್ ಜಿಲ್ಲಾ ವತಿಯಿಂದ ಹಮ್ಮಿಕೊಳ್ಳಲಾದ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಒಳ ಮೀಸಲಾತಿ ವರದಿಯ ಒಳಸಂಚು ವಿಚಾರ ಸಂಕೀರ್ಣ ಕಾರ್ಯಕ್ರಮ ಉದ್ದೇಶಿಸಿ ರಾಜ್ಯ ಬಲಗೈ ಜಾತಿಗಳ ಒಕ್ಕೂಟದ ಅಧ್ಯಕ್ಷ ಜ್ಞಾನಪ್ರಕಾಶ ಸ್ವಾಮಿ ಅವರು ಮಾತನಾಡಿದರು. ಸಿದ್ದರಾಮಯ್ಯನವರ ರಾಜಕೀಯ ಇತಿಹಾಸಕ್ಕೆ ಮುನ್ನಡಿ ಬರೆದು ಅವರಿಗೆ ಮರುಜೀವ ನೀಡಿದವರು ನಾವಾಗಿದ್ದೇವೆ. ಯಾಕೆಂದರೆ 257 ಓಟುಗಳಿಂದ ಅವತ್ತು ನಾವುಗಳು ಗೆಲ್ಲಿಸಲಿಲ್ಲ ಅಂದಿದ್ದರೆ ಸಿದ್ದರಾಮಯ್ಯನವರು ಎರಡು ಬಾರಿ ಮುಖ್ಯಮಂತ್ರಿ ಆಗೋದಕ್ಕೆ ಸಾಧ್ಯವೇ ಇರ್ತಾ ಇರಲಿಲ್ಲ. ನಮ್ಮನ್ನೇ ಅವರು ಪ್ರವರ್ಗ ಬಿನಲ್ಲಿ ಸೇರಿಸಿದ್ದಾರೆ. ಕ್ಯಾಬಿನೆಟ್ನಲ್ಲಿ ಪ್ರವರ್ಗ ಎ ವಿತ್ ಡ್ರಾ ಮಾಡಬೇಕು. ಇಲ್ಲದಿದ್ದರೆ ಮುಖ್ಯಮಂತ್ರಿ ಕಚೇರಿಗೆ ಮುತ್ತಿಗೆ ಹಾಕುವುದಕ್ಕೆ ತೀರ್ಮಾನ ಮಾಡಿದ್ದೇವೆ ಎಂದು ಈ ಮೂಲಕ ಎಚ್ಚರಿಸಿದರು. ಅಂಬೇಡ್ಕರ್ ಅವರ ವಾರಸುದಾರರಾದ ನಮ್ಮನ್ನ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಕುಗ್ಗಿಸಲೆಂದು ಜನಸಂಖ್ಯೆ ಕಡಿಮೆ ತೋರಿಸುವ ಹುನ್ನಾರ ನಡೆಯಿತು. ಆದರೆ ಈ ಹುನ್ನಾರವನ್ನು ಬಹಿರಂಗವಾಗಿ ಬಲಗೈ ಜಾತಿ ಒಕ್ಕೂಟ ವಿರೋಧಿಸಿ ಹೋರಾಟ ಮಾಡಿದ್ದೇವೆ. ಬೀದರ್ನಿಂದಲೇ ಆ ಹೋರಾಟ ಮಾಡಿದ್ದನ್ನ ಸ್ಮರಿಸಿದರು. ಈಗಾಗಲೇ ನಮಗಾದ ಅನ್ಯಾಯ, ವಂಚನೆ ಬಗ್ಗೆ ಅಂಕಿ ಅಂಶಗಳ ಮೂಲಕ ಚಂದ್ರಶೇಖರ್ ಅವರು ಸವಿಸ್ತಾರವಾಗಿ ತಿಳಿ ಹೇಳಿದ್ದಾರೆ ಎಂದು ಹೇಳಿದರು. ಯಾರಿಗೂ ವಂಚನೆ ಆಗಬಾರದೆಂದು ಸಂವಿಧಾನದಲ್ಲಿ ಸರ್ವರಿಗೂ ಸಮಬಾಳು ಸಮಪಾಲು ಅಂತ ಹೇಳುತ್ತೆ. ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ ಮಾಡಿದರೆ ಅದು ಅಪಪ್ರಚಾರವಾಗುತ್ತೆ, ಅನ್ಯಾಯವಾಗುತ್ತೆ. ಹೀಗಾಗಿ ನಮ್ಮಗಳ ಜನಸಂಖ್ಯೆಗೆ ಅನುಗುಣವಾಗಿ, ಸಂಖ್ಯಾಬಲಕ್ಕೆ ಅನುಗುಣವಾಗಿ
ಅಧಿಕಾರ ಇದ್ರೆ ಮಾತ್ರ. ಅಧಿಕಾರ ಹೀನತೆ, when a man lose his power, ಒಬ್ಬ ಮನುಷ್ಯ ತನ್ನ ಅಧಿಕಾರ ಕಳ್ಕೊಂಡ ಅಂದ್ರೆ ಅವನು ಆ ಕ್ಷಣದಲ್ಲಿ ಅಸ್ಪೃಶ್ಯ ಆಗ್ಬಿಡ್ತಾನೆ. ಅದಕ್ಕೆ ಅಂಬೇಡ್ಕರ್ ಹೇಳೋದು, ಅಸ್ಪೃಶ್ಯತೆ ಅಂದ್ರೆ ಅಧಿಕಾರಹೀನತೆ. ಈ ಬಲಗೈ ಸಮುದಾಯವನ್ನ ಅಧಿಕಾರ ಹೀನರನ್ನಾಗಿ ಮಾಡಬೇಕು, ಲೀಡರ್ಲೆಸ್ ಸೊಸೈಟಿ ಮಾಡಬೇಕು ಅಂತಕ್ಕಂಥದ್ದು ಅವರ ಅಜೆಂಡಾ ಇದೆ. ಈಗ ಅರ್ಥ ಮಾಡ್ಕೋಬೇಕು ನೀವು. ನೀವು ಈಗಿನ ಸೆನ್ಸಸ್ ಅಲ್ಲಿ ನನಗೆ ಮೊಬೈಲ್ ವಾಟ್ಸ್ಆಪ್ ಡಾಟಾ ಬಂದಿದೆ. ಈಗಿನ ಸೆನ್ಸಸ್ ಅಲ್ಲಿ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಆದಿ ದ್ರಾವಿಡ 3054, ಆದಿ ಕರ್ನಾಟಕ 1119, ಒಟ್ಟು ಎಕೆ ಪ್ಲಸ್ ಎಡಿ 5073 ಜನಸಂಖ್ಯೆ ನಮ್ಮ ಬೀದರ್ನಲ್ಲಿ ಎಡಿ ಪ್ಲಸ್ ಎಕೆ ಬರ್ಸಿದ್ದಾರೆ.
ಇವತ್ತು ಬೀದರ್ ಜಿಲ್ಲೆನಲ್ಲಿ ಕರ್ನಾಟಕ ರಾಜ್ಯ ಬಲಗೈ ಜಾತಿಗಳ ಒಕ್ಕೂಟದ ವತಿಯಿಂದ ಒಳ ಮೀಸಲಾತಿಯ ಸಾಧಕ ಬಾಧಕಗಳು ಮತ್ತು ಮುಂದೆ ಬರ್ತಕ್ಕಂಥ ಬ್ಯಾಕ್ವರ್ಡ್ ಕ್ಲಾಸ್ ಸೆನ್ಸಸ್ ಏನಿದೆ ಅದರ ಬಗ್ಗೆ ಒಂದು ಜನಜಾಗೃತಿ ಮಾಡಬೇಕು ಅಂತ ಒಂದು ವಿಚಾರ ಸಂಕಿರಣವನ್ನು ಹಮ್ಮಿಕೊಂಡಿದ್ವಿ. ಈ ವಿಚಾರ ಸಂಕಿರಣದಲ್ಲಿ ಬಹುಮುಖ್ಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಾರಸುದಾರಾದಂಥ ಒಂದು ಸಮುದಾಯವನ್ನು, ಪ್ರಬಲ ಸಮುದಾಯವನ್ನು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಕುಗ್ಗಿಸಬೇಕು, ಅವರ ಜನಸಂಖ್ಯೆಯನ್ನು ಕುಗ್ಗಿಸಿ ಅವರ ಎಲ್ಲ ಹಕ್ಕುಗಳನ್ನು ಕಿತ್ಕೋಬೇಕು ಅಂತಕ್ಕಂಥ ಹುನ್ನಾರ ಒಂದು ಕಡೆ ನಡೆದಿತ್ತು. ಆ ಹುನ್ನಾರವನ್ನು ನಾವು ರಾಜ್ಯಾದ್ಯಂತ ನಮ್ಮ ಬಲಗೈ ಜಾತಿಗಳ ಒಕ್ಕೂಟದ ವತಿಯಿಂದ ಅದನ್ನು ಬಹಿರಂಗವಾಗಿ ಎಲ್ಲ ಕಡೆಗೂ ಹೋರಾಟವನ್ನು ಪ್ರಾರಂಭ ಮಾಡಿ, ನಮ್ಮ ಹಕ್ಕು ಮತ್ತು ಅಧಿಕಾರಕ್ಕೋಸ್ಕರವಾಗಿ ಹೋರಾಟವನ್ನು ಸಕ್ರಿಯವಾಗಿ ಬೀದರಿಂದಲೇ ಪ್ರಾರಂಭ ಮಾಡಿ, ಆ ಹೋರಾಟದ ಫಲವಾಗಿ ನಮಗೆ ಸಂವಿಧಾನಬದ್ಧವಾದಂಥ ಹಕ್ಕುಗಳು ದೊರಕಲಿಕ್ಕೆ ಅವಕಾಶ ಆಯಿತು. ಅದರ ಬಗ್ಗೆ ಸಾಧಕ ಬಾಧಕಗಳ ಬಗ್ಗೆ ಒಂದು ಚರ್ಚೆ ಆಯಿತು. ಈ ಚರ್ಚೆಯಲ್ಲಿ ಅಂಕಿ ಅಂಶಗಳ ಮುಖಾಂತರವಾಗಿ ಚಂದ್ರಶೇಖರಯ್ಯನವರು ವಿಸ್ತಾರವಾಗಿ ಮಾತಾಡಿದ್ದಾರೆ. ಯಾವ್ಯಾವ ಜನಸಮುದಾಯಕ್ಕೆ ಯಾರಿಗೂ ವಂಚನೆ ಆಗಬಾರ್ದು, ಸಂವಿಧಾನದಲ್ಲಿ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತಕ್ಕಂಥದ್ದು ಅಂಬೇಡ್ಕರ್ ಆಶಯ. ಹಾಗಾಗಿ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಹಾಕ್ಬಿಟ್ರೆ ಅದು ಸಂವಿಧಾನ ಅಲ್ಲ, ಅದು ಅಪಚಾರ ಮಾಡೋದಾಗೆ. ಹಾಗಾಗಿ ಯಾರಿಗೂ ಸುಣ್ಣ ಬೆಣ್ಣೆ ಹಾಕೋದ್ ಬೇಡ, ಎಲ್ರಿಗೂ ಬೆಣ್ಣೆನೇ ಹಾಕಿ ಅಂತೇಳಿ ನಾವೇನ್ ಮಾಡಿದೀವಿ, ನಮ್ಮ ಸಂಖ್ಯಾಬಲ ಏನಿದೆ, ನಮ್ಮ ಸಂಖ್ಯಾಬಲಕ್ಕೆ ಅನುಗುಣವಾಗಿ ನಮ್ಮ ಹಕ್ಕುಗಳು ಸಿಗಬೇಕು ಅನ್ನೋ ಕಾರಣಕ್ಕೆ ಒಂದು ವಿಚಾರ ಸಂಕಿರಣದಲ್ಲಿ ನಮ್ಮ ಸಂಖ್ಯೆ ಎಷ್ಟಿದೆ, ನಮ್ಗೆಲ್ಲಿ ಮೋಸ ಆಗಿದೆ, ನಮ್ಗೆಲ್ಲಿ ದೋಖ ಆಗಿದೆ ಅಂತೇಳಿ ಎಲ್ರಿಗೂ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ದೀವಿ. ಜೊತೆಗೆ ಮುಂದೆ ಬರತಕ್ಕಂಥ ಸೆನ್ಸಸ್ನಲ್ಲಿ ಸ್ಪಷ್ಟವಾಗಿ ದಾಖಲು ಮಾಡಿ, ಯಾರೂ ಸಹ ತಮ್ಮ ತಮ್ಮ ಜಾತಿ ಧರ್ಮಗಳನ್ನು ನೀವು ಮುಚ್ಚಿಡಬೇಡ್ರಿ. ಯಾಕೆಂದ್ರೆ ಪ್ರಜಾಪ್ರಭುತ್ವದಲ್ಲಿ number game is most important. ಜನಸಂಖ್ಯೆನೇ ಪ್ರಜಾಪ್ರಭುತ್ವದ ಮೌಲ್ಯ. ಹಾಗಾಗಿ ಅದಕ್ಕೊಂದು ಮೌಲ್ಯ ಬರಬೇಕಂದ್ರೆ ಜನಸಂಖ್ಯೆ ಬೇಕಲ್ಲ. ನಾವು ಪ್ರಬಲವಾದಂಥ ಜನಸಂಖ್ಯೆ ಇದ್ದೀವಿ. ಹಾಗಾಗಿ ನಮ್ಮ ಸಂಖ್ಯೆನ ಕರೆಕ್ಟಾಗಿ ನಮೂದಿಸಿ ಅಂತೇಳಿ ಇವತ್ತು ಬೀದರ್ನಲ್ಲಿ ಒಂದು ವಿಚಾರ ಸಂಕಿರಣವನ್ನು ನಮ್ಮೆಲ್ಲ ಸಂಘಟನೆ, ಎಲ್ಲ ಹಿರಿಯ ಹೋರಾಟಗಾರರು ಮತ್ತು ಎಲ್ಲ ಸ್ವಾಭಿಮಾನಿ ನೌಕರರ ಬಂಧುಗಳು ಸೇರಿದ್ರು. ಬಹಳ ಗಂಭೀರವಾಗಿ ಚರ್ಚೆ ಆಗಿದೆ. ಸರ್ಕಾರಕ್ಕೂ ಒಂದು ಸಂದೇಶ ಕೊಡ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ಅಂಬೇಡ್ಕರ್ ವಾರಸುದಾರರಾದಂಥ ಬಲಗೈ ಸಂಬಂಧಿತ ಜಾತಿಗಳನ್ನ ನೀವು ಕುಗ್ಗಿಸಬೇಡಿ, ಹಕ್ಕು ಮತ್ತು ಅಧಿಕಾರಗಳು ಸಮಾನವಾಗಿ ಹಂಚಿಕೆ ಆಗಲಿ ಅಂತಕ್ಕಂಥ ಸಂದೇಶ ಕೊಟ್ಟಿದ್ದೇವೆ. ಒಂದ್ ಪಕ್ಷ ಏನಾರು ಅವರು ನಮ್ಗೆ ಈಗ ಮಾಡ್ದಂಗೆ, ನಾಗಮೋಹನ್ ದಾಸ್ ಅವರು ಮಾಡ್ದಂಗೆ ಅಂದ್ರೆ ಮುಂದೆ ಏನಾರು ಅವ್ರು ಕೈ ಹಾಕಿದ್ರೆ ಅವ್ರ ಸರ್ಕಾರನೇ ಉಳಿಯಲ್ಲ ಅಂತಕ್ಕಂಥ ಸಂದೇಶನ ಇಲ್ಲಿಂದ ಕೊಟ್ಟು ಕಳಿಸ್ತಾ ಇದ್ದೇವೆ. ಕ್ಯಾಬಿನೆಟ್ ಡಿಸಿಷನ್ ಆಗಿದೆ 2023ರಲ್ಲಿ. ಬಹಳ ನೇರವಾಗಿ ಹೇಳ್ತಾ ಇದ್ದೇನೆ, ಸನ್ಮಾನ್ಯ ಮೋದಿಜಿಯವರ ಕ್ಯಾಬಿನೆಟ್ನಲ್ಲಿ ಡಿಸೈಡ್ ಆಗಿದೆ. ಏನ್ ಡಿಸೈಡ್ ಆಗಿದೆ ಅಂದ್ರೆ, ದಲಿತರು ಬೌದ್ಧ, ಸಿಖ್ ಅಥವಾ ಜೈನ್ ಧರ್ಮಕ್ಕೆ ಹೋದ್ರೆ ಅವರ ಮೀಸಲಾತಿಗೆ ಯಾವುದೇ ರೀತಿಯಾದಂಥ ಅಡ್ಡಿ ಆಗೋದಿಲ್ಲ. ಅಪ್ಪಿ ತಪ್ಪಿ ಅವರೇನಾದರೂ ಈ ದೇಶದ ಧರ್ಮಗಳಲ್ಲದ ಮುಸ್ಲಿಂ, ಕ್ರೈಸ್ತ ಅಂತ ಬರೆದ್ರೆ ಅವರಿಗೆ ಯಾವುದೇ ಕಾರಣಕ್ಕೂ ಮೀಸಲಾತಿ ಸಿಗಲ್ಲ, ಸರ್ಟಿಫಿಕೇಟು ಸಿಗಲ್ಲ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಮೋದಿ ಕ್ಯಾಬಿನೆಟ್ ಅಲ್ಲಿ ಡಿಸೈಡ್ ಆಗಿದೆ. ಈಗಾಗಲೇ ಚರ್ಚೆ ಆಗಿದೆ, ಅದು ಸ್ಟೇಟ್ ಗೌರ್ಮೆಂಟ್ ಅಲ್ಲೂ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಪರಿಶಿಷ್ಟ ಜಾತಿ ಏನು ಸಮುದಾಯ ಇದೆ, ಅವರು ಮೀಸಲಾತಿ ಉಳಿಸ್ಕೋಬೇಕು ಅಂದ್ರೆ ಅವರು ಬರೀಲೇಬೇಕು. ಇಲ್ಲ ಅಂದ್ರೆ ಕ್ರೈಸ್ತ ಮತ್ತು ಮುಸಲ್ಮಾನ್ ಅಂತ ಬರೆದ್ರೆ ಖಂಡಿತ ಸರ್ಟಿಫಿಕೇಟ್ ಸಿಗೋದಿಲ್ಲ, ಯಾವುದೇ ಕಾರಣಕ್ಕೂ ಸಿಗಲ್ಲ.
ಧನ್ಯವಾದ.
ಧನ್ಯವಾದ.
ತಮಗೆಲ್ಲರಿಗೂ ಧನ್ಯವಾದ.
ವಾಗಿ ಸವಲತ್ತುಗಳು, ಹಕ್ಕುಗಳು ಸಿಗಲೆಂದೇ ನಮಗಾದ ದೋಖಾ, ವಂಚನೆ, ಅನ್ಯಾಯದ ಬಗ್ಗೆ ಸವಿಸ್ತಾರವಾಗಿ ತಿಳಿ ಹೇಳಲೆಂದು ಜನರಿಗೆ ಜಾಗೃತಿ ಮಾಡಲು ಈ ವಿಚಾರ ಸಂಕಿರಣ ಕಾರ್ಯಕ್ರಮ ಹಮ್ಮಿಕೊಂಡು ಸರ್ಕಾರದ ಗಮನ ಸೆಳೆಯುವ ಮೂಲಕ ಸಂದೇಶ ನೀಡುವ ಪ್ರಯತ್ನ ಮಾಡಿದ್ದೇವೆ. ಯಾವುದೇ ಕಾರಣಕ್ಕೂ ಸರ್ಕಾರ ಅಂಬೇಡ್ಕರ್ ಅವರ ಪ್ರಬಲ ವಾರಸುದಾರರಾದ ಬಲಗೈ ಸಂಬಂಧಿ ಜಾತಿಗಳನ್ನು ಕುಗ್ಗಿಸಬೇಡಿ. ಹಕ್ಕು ಅಧಿಕಾರ ಸಮಾನವಾಗಿ ಹಂಚಿಕೆಯಾಗಬೇಕು. ಒಂದು ಪಕ್ಷದಲ್ಲಿ ಮತ್ತೆ ನಾಗಮೋಹನ್ ದಾಸ್ ವರದಿಯಂತೆ ಕುಗ್ಗಿಸುವ ಪ್ರಯತ್ನ ಹುನ್ನಾರ ಆದಲ್ಲಿ ಸರ್ಕಾರವೇ ಉಳಿಯಲ್ಲ ಎಂದು ಈ ಮೂಲಕ ಎಚ್ಚರಿಕೆ ನೀಡಿದರು. ರೋಹನ್ ಮನೋಹರ್, C9 Kannada, Bidar.